ಪ್ರಶ್ನೆಗಳನ್ನು ಕೇಳಿದವರು ಆ ಸಾಕಷ್ಟು ಮಂದಿ ತಾತನವರಾಗ್ಯಾರ. ಆ ತಾತನವ್ರು ಆದ್ರೂ ಸಹ ಒಬ್ಬ ಜಾತಿಯವರಿಲ್ಲ, ಎಲ್ಲಾ ಜಾತಿಯವರು ಇದ್ದಾರೆ. ಎಲ್ಲಾ ಜಾತಿಗೆ ಒಳಗೊಂಡಿರ್ತಕ್ಕಂಥ ಕ್ಷೇತ್ರ ಯಾವ್ದಪ್ಪ ಅಂದ್ರೆ ಗೋನವಾರ. ಆದ್ರ ಸಲುವಾಗಿ ಅವರು ಡಾಕ್ಟರೇಟ್ ಪದವಿ ಎಲ್ಲಾರು ಬಂದ್ರು ಸಹ ಉನ್ನತ ಸ್ಥಾನ ಯಾವ್ದಪ್ಪ ಅಂತಂದ್ರೆ ಬಸವರಾಜ ತಾತನವರು ಏನಂದ್ರು, ಜಗದ್ಗುರು ಎಂಬ ಗೌರವ ಪ್ರಶಸ್ತಿಯನ್ನು ನಮ್ಮ ಮಠದ ಕಡೆಯಿಂದ ಕೊಡ್ತೇವೆ. ಯಾಕಂದ್ರೆ ಜಗದ್ಗುರು ಅಂದ್ರೆ ಏನಪ್ಪಾ ಅಂದ್ರ ಜಾತಿ ಭೇದ ಮೀರಿರ್ತಕ್ಕಂತ ವ್ಯಕ್ತಿಗೆ ಜಗದ್ಗುರು ಅಂತ ಸಂಪೂರ್ಣ ಮಾಡ್ಬೇಕಾಗಿರ್ತಕ್ಕಂಥ, ಒಂದು ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರಿಗೆಲ್ಲ, ಎಲ್ಲ ಜಾತಿಗೆ ಮೀರಿ ಆ ಜಾತಿಯನ್ನು ದಾಟಿ ಹೋಗ್ತಕ್ಕಂಥ ಎಲ್ಲರೂ ಒಂದೇ, ಎಲ್ಲರೂ ನಮ್ಮವರೇ ಅಂತ ಭಾವನೆ ಯಾರಿಗೆ ಬರ್ತದ ಅವ್ರನ್ನ ಜಗದ್ಗುರು ಅಂತ ಸಂಪೂರ್ಣ ಮಾಡ್ಬೇಕಂತ ಸಂವಿಧಾನ ಶಾಸ್ತ್ರದಲ್ಲಿ ಹೇಳ್ತದೆ. ಆದ ಕಾರಣ ಜಗದ್ಗುರು ಪ್ರಶಸ್ತಿಯನ್ನು ಹೋದ ವರ್ಷ ಬಸವರಾಜಪ್ಪ ತಾತನವರು ಗೋನವಾರದಲ್ಲಿ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ್ರೆ ಕೆಲವೊಬ್ರು ಕೇಳಿದ್ರು, ಏನಪ್ಪಾ ನೀವು ಘೋಷಣೆ ಮಾಡಿದ್ರಿ ಲಿಖನ ಮುಖಾಂತರ ಕೊಡ್ತೀರ ಅಂದಾಗ ಅವ್ರಿಗೆ ಬಸವರಾಜಪ್ಪ ತಾತರು ಹೇಳಿದ್ರು, ನಮ್ಮದು ಸಮಸ್ಯೆ ಆದ ಉಚ್ಚಮಠ ಉಚ್ಚಮಠೇಶ್ವರ ಗೋನವಾರ ಸೇವ ಸೇವಾ ಟ್ರಸ್ಟ್ ಆದ ಟ್ರಸ್ಟ್ ಕಡೆಯಿಂದ ನಾವು ಲಿಖಿತ ಮುಖಾಂತರ ಕೊಡ್ತೇವೆ ಅಂತ ಹೇಳಿ ಇವತ್ತು ಜಾತ್ರೆಯಲ್ಲಿ ಅದನ್ನ ಮುಖ್ಯ ಅದನ್ನ ಅದೇ ಜಗದ್ಗುರು ಪ್ರಶಸ್ತಿಯನ್ನು ಇಟ್ಟುಕೊಂಡಿದ್ದಾರೆ. ಇವತ್ತು ಆ ಪ್ರಶಸ್ತಿ ಪ್ರಾರ್ಥನೆ ಗೀತೆ ಆದ ನಂತರ ಆ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿ ಎಲ್ಲ ಶರಣರ ಸನ್ಮಾನ ಕಾರ್ಯಕ್ರಮ ಇರ್ತದೆ. ತದನಂತರ ಏಕಲವ್ಯ ದೊಡ್ಡಾಟ ಸಂಘ ತಡಕಲ್ ರಿಜಿಸ್ಟ್ರೇಷನ್ ಇವರ ಸಹಾಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಮ್ಮಿಕೊಳ್ಳಲಾಗಿದೆ. ಪ್ರಥಮದಾಗಿ ಪ್ರಾರ್ಥನೆ ಗೀತೆ ಮುದ್ದು ಮಕ್ಕಳಿಂದ.